ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. S, ಸೂಪರ್ ಸಂಡೆ ವಿತ್ ಕಿಚ್ಚ ಸುದೀಪ ಎಪಿಸೋಡ್ನ ನೋಡಿದ್ದೀರಾ ಅಂತ ಅನ್ಕೋತೀನಿ. ಆ ಒಂದು ಎಪಿಸೋಡಲ್ಲಿ ತುಂಬ ಹೈಲೈಟ್ ಆಗಿದ್ದಂತಹ ವಿಚಾರ ಅಂತಂದರೆ, ನಮ್ಮ ರಕ್ಷಿತಾ ಶೆಟ್ಟಿ ಅವರು ಧ್ರುವಂತ್ ಅವ್ರಿಗೆ ಪಂಚ್ ಮಾಡಿದ್ರಲ್ಲ, ಆ ಒಂದು ವಿಚಾರ ತುಂಬಾ ಹೈಲೈಟ್ ಆಯಿತು. ಆ್ಯಂಡ್ ಪ್ರೋಮೋದಲ್ಲೂ ಕೂಡ ಅದೇ ಒಂದು ವಿಚಾರನೇ ನಮಗೆ ತೋರಿಸಿದ್ದು. ಸೊ ರಕ್ಷಿತಾ ಶೆಟ್ಟಿ ಅವರು ಯಾವ ಮಟ್ಟಕ್ಕೆ ಒಂದು ವ್ಯಕ್ತಿನ ಇಷ್ಟಪಟ್ಟಿಲ್ಲ ಅಂದರೆ ಹೇಟ್ ಮಾಡ್ತಾರೆ, ಗ್ರಡ್ಜಸನ್ನು ಸಾಧಿಸ್ತಾರೆ ಅನ್ನೋದು ಆ ಪ್ರೋಮೋ ನೋಡಿದಾಗಲೇ ಗೊತ್ತಾಗಿತ್ತು. ಆ್ಯಂಡ್ ಎಪಿಸೋಡ್ ನೋಡಿದ್ಮೇಲೆ ರಿವ್ಯೂ ಮಾಡೋಣ ಅಂತ ಹೇಳಿ ಸುಮ್ಮನೆ ಇದ್ದೆ ಅಷ್ಟೇ. ಆ್ಯಂಡ್ ರಕ್ಷಿತಾ ಶೆಟ್ಟಿ ಅವರು, ಎಸ್, ರಾಶಿಕಾ ಅವ್ರು ಹೇಳ್ತಾರೆ ನೆನ್ನೆ ರಕ್ಷಿತಾ ಶೆಟ್ಟಿ ಬಗ್ಗೆ, ಲೈಕ್ ಯಾರನ್ನಾದರೂ ಒಂದು ವ್ಯಕ್ತಿನ ಇಷ್ಟಪಟ್ಲು ಅಂತಂದರೆ ಆ ವ್ಯಕ್ತಿನ ಏನಾಗೋಕ್ಕೂ ಬಿಡಲ್ಲ, ಆ ವ್ಯಕ್ತಿಗೆ ಲೈಕ್ ತುಂಬ ಚೆನ್ನಾಗಿ ಕೇರ್ ಮಾಡ್ತಾಳೆ. ಹಾಗೆ ಯಾರೇ ಬಂದು ಅವ್ರ ಬಗ್ಗೆ ನೆಗೆಟಿವ್ ಆಗಿ ಹೇಳಿದ್ರು ಸಹ ಅವಳು ಅದನ್ನು ತಗೊಳ್ಳೋದಿಲ್ಲ, ಅವ್ರು ತಪ್ಪು ಮಾಡಿದ್ರು ಸಹ ಅವ್ರನ್ನ ಪಾಸಿಟಿವ್ ಆಗಿಯೇ ನೋಡ್ತಿರ್ತಾಳೆ, ಅವ್ರು ಸರಿ ಅಂತಲೇ ವಾದ ಮಾಡ್ತಾಳೆ ಅಂತ ಹೇಳಿ ರಕ್ಷಿತಾ ಬಗ್ಗೆ ಹೇಳಿದ್ರು. ಆ್ಯಂಡ್ ಅದೇ ರೀತಿ ರಕ್ಷಿತಾ ಶೆಟ್ಟಿ ಇರೋದು ಕೂಡ. ಯಾಕೆ ಅಂತಂದರೆ ನೆನ್ನೆ ಧ್ರುವಂತ್ ಅವ್ರಿಗೆ ಪಂಚ್ ಮಾಡಬೇಕಾದ್ರೆ ಒಂದಷ್ಟು ರೀಸನ್ಸ್ಗಳನ್ನ ಕೊಡ್ತಾರೆ, ಒಂದಷ್ಟು ರೀಸನ್ಸ್ಗಳು ಅವರ ಪರವಾಗಿ ಕೊಟ್ಕೊಳ್ತಾರೆ. ಲೈಕ್ ನಂಗೆ ಹಿಂಗೆ ಹಿಂಗೆ ಅಂದರು, ಈ ರೀತಿ ಎಲ್ಲ ಆ್ಯಕ್ಟ್ ಮಾಡ್ತಾರೆ ಧ್ರುವಂತ್ ಅವ್ರು, ಅವರ ವ್ಯಕ್ತಿತ್ವ ಇಷ್ಟನೇ ಇಲ್ಲ ಒಬ್ಬ ವ್ಯಕ್ತಿಗೆ, ಗಲೀಜು ಅಂತ ಹೇಳ್ತಾರೆ, ಅಸಹ್ಯ ಅಂತ ಹೇಳ್ತಾರೆ, ಯಾರು ಅಧಿಕಾರ ಕೊಟ್ಟಿದ್ದಾರೆ ಇವ್ರಿಗೆ ಆ ರೀತಿ ಮಾತಾಡೋದಕ್ಕೆ ಅಂತ ಹೇಳಿ ಅವ್ರ ಮೇಲಿದ್ದಂತಹ ಕೋಪ ಎಲ್ಲವನ್ನೂ ಸಹ ಲೈಕ್ ಸಕ್ ಸಿಕ್ಕಾಪಟ್ಟೆ ಕೋಪನ ತೋರಿಸ್ಕೊಂಡ್ಲು ಅಂತ ಹೇಳ್ಬೋದು. ಹೇಳಬೇಕಂದ್ರೆ ಆ ಒಂದು ಪಂಚಿಂಗ್ ಬ್ಯಾಗ್ ಅನ್ನೋದು ಏನಿತ್ತು, ಏನು ಕೊಟ್ಟಿದ್ರು ಫೋಟೋ ಅಂಟಿಸೋದಕ್ಕೆ ಪಂಚಿಂಗ್ ಬ್ಯಾಗ್ ಕೊಟ್ಟಿದ್ರಲ್ಲ, ಅದು ಬಿದ್ದೋದ್ರೂ ಸಹ ಅವಳಿಗೆ ಸಮಾಧಾನ ಆಗ್ತಿರ್ಲಿಲ್ಲ. ಇನ್ನೂ ಸ್ವಲ್ಪ ಹೊಡಿಬೇಕು, ಇನ್ನೂ ಸ್ವಲ್ಪ ಹೊಡಿಬೇಕು ಅಂತ ಹೇಳ್ತಿದ್ರು. ಸುದೀಪ್ ಅವರ ಪಂಚಿಂಗ್ ಬ್ಯಾಗ್ನ ತಗ್ಲಾಕಿ ಅಂತ ಹೇಳಿದಾಗ ಗಿಲ್ಲಿಗೆ ಹೇಳ್ತಾರೆ, ಗಿಲ್ಲಿ ಬಂದು ಮತ್ತೆ ತಗ್ಲಾಕ್ತಾರೆ, ಮತ್ತೆ ಒಂದಷ್ಟು ರೀಸನ್ಸ್ಗಳನ್ನ ಇಟ್ಕೊಂಡು ಪಂಚ್ ಮಾಡ್ತಾಳೆ. ಪಂಚ್ ಮಾಡಿದ್ಮೇಲೆ ಮತ್ತೆ ಅದನ್ನು ಸುದೀಪ್ ಅವರೇ ತೆಗೆಸ್ಕೊಡ್ತಾರೆ. ತೆಗೆಸ್ಕೊಟ್ಬಿಟ್ಟು ಅವ್ರ ಕೈಗೆ ಕೊಟ್ಬಿಡಿ, ಅವ್ರು ಎಷ್ಟು ಬೇಕೋ ಅಷ್ಟು ಹೊಡ್ಕೊಂಡ್ಲಿ ಅಂತ ಹೇಳಿ ಹೇಳ್ತಾರೆ. ಅವಾಗಲೂ ಸಹ ಈ ಮನುಷ್ಯನಿಗೆ ಎಷ್ಟು ಹೊಡೆದ್ರೂ ಕೂಡ ಸಾಕಾಗೋದಿಲ್ಲ ಅಂತ ಹೇಳಿ ರಪ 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 ಅಂತ ಒಂದು ನಾಲ್ಕೈದು ಹೇಟನ್ನು ಹೊಡಿತಾಳೆ ರಕ್ಷಿತಾ. ಆ್ಯಂಡ್ ಎಷ್ಟು ಟ್ರಿಗರ್ ಮಾಡ್ತಾನೆ ಅಂದರೆ ಈ ಧ್ರುವಂತು, ಲೈಕ್ ಅವಳು ಅಷ್ಟೆಲ್ಲ ರೀಸನ್ಸ್ಗಳನ್ನ ಕೊಟ್ಕೊಂಡು ಅಷ್ಟೆಲ್ಲ ಕೋಪನ ಹೊರಗಡೆ ಆಗ್ತಿದ್ರು ಕೂಡ ತುಂಬ ಸರ್ಕ್ಯಾಸ್ಟಿಕ್ ಆಗಿ ನಗ್ತಿರ್ತಾನೆ ಧ್ರುವಂತು. ನನಗಂತೂ ಇವ್ರ ಕ್ಯಾರೆಕ್ಟರ್ ಒಂಚೂರು ಇಷ್ಟ ಆಗೋದಿಲ್ಲ, ಧ್ರುವಂತವ್ರ ಕ್ಯಾರೆಕ್ಟರ್ ಒಂಚೂರು ಇಷ್ಟ ಆಗೋದಿಲ್ಲ. ಅವರು ಕೂಡ ರಘು ಅವ್ರನ್ನ ಪಂಚ್ ಮಾಡ್ತಾರೆ. ರಘು ಅವ್ರನ್ನ ಪಂಚ್ ಮಾಡಿದಾಗ ಕೊಡುವಂತಹ ರೀಸನ್ಸ್ಗಳು ತುಂಬಾ ಸಿಲ್ಲಿ ರೀಸನ್ಸ್ಗಳನ್ನ ಕೊಡ್ತಿದ್ರು. ಯಾಕೆ ಅಂದರೆ ರಘು ಅವ್ರು ಅಡುಗೆ ಮಾಡ್ಕೊಡೋದಾಗಿರ್ಬೋದು, ಫಿಟ್ನೆಸ್ ಬಗ್ಗೆ ತುಂಬ ಮಾತಾಡ್ತಾರೆ, ಬಟ್ ಇಲ್ಲಿ ಆಯಿಲ್ ಮಾ ಆಯಿಲ್ ತುಂಬ ಮನೆಯಲ್ಲಿರುವಂತಹ ಎಣ್ಣೆನೆಲ್ಲ ಸುರಿದು ಒಂದಷ್ಟು ತಿಂಡಿಗಳನ್ನ ಮಾಡಿಕೊಡ್ತಾರೆ ಅಂತ ರೀಸನ್ಸ್ ಇಲ್ಲಿ ರೀಸನ್ಸನ್ನು ಕೊಡ್ತಾರೆ. ಆ್ಯಂಡ್ ಹೊರಗಡೆ ಅವ್ರು ಸಾಧನೆ ಮಾಡಿರೋದ್ರ ಬಗ್ಗೆನೂ ಕೂಡ ತುಂಬಾ ಹಗುರವಾಗಿ ಮಾತಾಡ್ತಾರೆ ಅಂತ ಹೇಳ್ಬೋದು ಧ್ರುವಂತ್ ಅವರು. ಅವ್ರು ಏನು ಸಾಧನೆ ಮಾಡಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಅವರ ವಯಸ್ಸಿಗೆ ಇವನು ಏನೂ ಸಹ ಮಾಡಿರಲಿಲ್ಲ, ಬಟ್ ಅವ್ರು ಏನು ಸಾಧನೆ ಮಾಡಿ ಈ ಸ್ಟೇಜಲ್ಲಿ ಬಂದು ನಿಂತಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಿದೆ. ಆ್ಯಂಡ್ ನಮಗೂ ಸಹ ಗೊತ್ತಿದೆ ರಘು ಅವ್ರು ಏನು ಅನ್ನೋದು. ಬಟ್ ಈ ಧ್ರುವಂತು ಏನಕ್ಕೆ ಆ ರೀತಿ ಮಾತಾಡೋದು, ನಾವು ಸಾಧನೆ ಬಗ್ಗೆ ಮಾತಾಡೋದಾಗಿರ್ಬೋದು ಅಥವಾ ಅವ್ರು ಮಾಡುವಂತಹ ಅಡುಗೆ ಬಗ್ಗೆ ಮಾತಾಡೋದಾಗಿರ್ಬೋದು, ಇದೆಲ್ಲ ಒಂದು ರೀಸನ್ನೇ ಅಲ್ಲ ಅಂತ ನಂಗೆ ಅನಿಸ್ತು. ಆ ರೀಸನ್ಸನ್ನು ಇಟ್ಕೊಂಡು ರಘು ಅವ್ರ ರಘು ಅವ್ರನ್ನ ಪಂಚ್ ಮಾಡಿರ್ತಾನೆ. ಸೊ ರಘು ಅವ್ರನ್ನ ಪಂಚ್ ಮಾಡಿದ್ದಕ್ಕೆ ರಕ್ಷಿತಾ ಶೆಟ್ಟಿಗೂ ಕೂಡ ತುಂಬಾ ಕೋಪ ಬಂದಿರುತ್ತೆ. ಆ್ಯಂಡ್ ರಘು ಅವ್ರ ಕಂಡ್ರೆ ರಕ್ಷಿತಾ ಶೆಟ್ಟಿಗೆ ಎಷ್ಟು ಇಷ್ಟ ಇದೆ ಅನ್ನೋದು ನಮಗೂ ಸಹ ಗೊತ್ತಿದೆ. ಸೊ ಆ ಒಂದು ರೀಸನನ್ನು ಇಟ್ಕೊಂಡು ಸಹ ರಕ್ಷಿತಾ ಶೆಟ್ಟಿ ಧ್ರುವಂತ್ ಅವ್ರಿಗೆ ಪಂಚ್ ಮಾಡ್ತಾಳೆ. ಆ್ಯಂಡ್ ಹೇಳುವಂತಹ ರೀಸನ್ಸು ಏನಂದರೆ, ರಘು ಅವರ ಹೆಸರನ್ನು ತಗೊಂಡು ನೀವು ರಘು ಅಣ್ಣನ ಹೆಸರನ್ನು ತಗೊಂಡು ಪಂಚ್ ಮಾಡಿದ್ರಿ ಅಲ್ವಾ, ರಘು ಅಣ್ಣನ ಹೆಸರು ನಿಮ್ಮ ಬಾಯಲ್ಲಿ ಬರೋದಕ್ಕೆ ನಿಮಗೆ ಯೋಗ್ಯತೆಯೇ ಇಲ್ಲ ಅನ್ನೋ ರೀತಿ ರೀಸನ್ಸನ್ನು ಕೊಟ್ಬಿಟ್ಟು ಅವಳು ಪಂಚನ್ನು ಮಾಡ್ತಾಳೆ. ಎಸ್, ಅಫ್ಕೋರ್ಸ್ ಧ್ರುವಂತ್ ಅವ್ರಿಗೆ ರಘು ಅವರ ಹೆಸರು ತಗೊಳ್ಳುವಂಥ ಯೋಗ್ಯತೆ ಖಂಡಿತವಾಗ್ಲೂ ಇಲ್ಲ ನನ್ನ ಪ್ರಕಾರ. ಯಾಕೆ ಅಂತಂದರೆ ವ್ಯಕ್ತಿತ್ವದಲ್ಲಿ ರಘು ಅವ್ರು ಎಲ್ಲೋ ಟಾಪಲ್ಲಿದ್ದಾರೆ ಅಂತ ಹೇಳ್ಬೋದು. ಈ ವ್ಯಕ್ತಿ ತುಂಬಾ ಕೆಳಮಟ್ಟದಲ್ಲಿದ್ದಾನೆ. ಯಾಕೆ ಅಂತಂದರೆ ಲೈಕ್ ಇವ್ರು ಮಾಡುವಂತಹ ವಿಚಾರಗಳು ಎಷ್ಟೇ ತಪ್ಪು ಮಾಡಿದ್ರು ಇವ್ರಿಗೆ ಅದು ತಪ್ಪು ಅಂತ ಕಾಣಿಸೋದಿಲ್ಲ. ಅಶ್ವಿನಿ ಅವರಾಗಿರ್ಬೋದು, ಧ್ರುವಂತ್ ಅವರಾಗಿರ್ಬೋದು, ಇಬ್ಬರಿಗೂ ಸಹ ಇವ್ರು ಮಾಡುವಂತಹ ತಪ್ಪು ಅದು ಮಿಸ್ಟೇಕ್ ಅಂತಲೇ ಅನಿಸೋದಿಲ್ಲ. ಅದೇ ಬೇರೆ ಯಾರಾದರೂ ಮಿಸ್ಟೇಕ್ ಮಾಡ್ತಿದ್ದಾರೆ ಅಂತಂದಾಗ ಅದು ತುಂಬ ದೊಡ್ಡ ಮಿಸ್ಟೇಕ್ ಅನ್ನೋ ರೀತಿ ತೋರ್ಸೋದಕ್ಕೆ ಹೋಗ್ತಾರೆ. ಧ್ರುವಂತ್ ಅವ್ರು ರಘು ಅವ್ರು ಒಂದಷ್ಟು ವಿಚಾರಗಳನ್ನ ಹೇಳ್ತಾರೆ. ಅಶ್ವಿನಿ ಗೌಡ ಅವ್ರಿಗೆ ಹೋಗೇ ಬಾರೆ ಅಂತ ಮಾತಾಡಿದ್ರು, ಅವಾಗ ಇವ್ರ ವ್ಯಕ್ತಿತ್ವ ಎಲ್ಲೋಗಿತ್ತು ಅಂತ ಹೇಳಿ ಧ್ರುವಂತ್ ಅವರು ರಘು ಅವ್ರಿಗೆ ಈ ರೀತಿ ಪಾಯಿಂಟ್ಸ್ಗಳನ್ನು ಹೇಳಿ ಪಂಚ್ ಮಾಡ್ತಾರೆ. ಬಟ್ ಇದೇ ಧ್ರುವಂತ್ ಅವರು ರಾಶಿಕಾ ಕ್ಯಾರೆಕ್ಟರ್ನೇ ಹಾಳಾಗುವಂತಹ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿರ್ತಾರೆ. ಲೈಕ್ ನನ್ನ ಹಿಂದೆ ಒಂದಷ್ಟು ದಿವಸ ಬಂದ್ಲು, ಅಭಿಷೇಕ್ ಅವ್ರ ಹಿಂದೆ ಒಂದಷ್ಟು ದಿವಸ ಹೋದ್ಲು, ಎಲ್ಲೂ ಸಹ ಅವಳಿಗೆ ವರ್ಕೌಟ್ ಆಗಿಲ್ಲ, ವರ್ಕೌಟ್ ಆಗದಿದ್ದ ಕಾರಣಕ್ಕಾಗಿ ಸೂರಜ್ ಬಂದ ಸೂರಜ್ನ ಹಿಡ್ಕೊಂಡ್ಲು ಅಂತ ಹೇಳಿ ಅವ್ರ ಕ್ಯಾರೆಕ್ಟರೇ ಡ್ಯಾಮೇಜ್ ಆಗೋ ರೀತಿ ಸ್ಟೇಟ್ಮೆಂಟ್ಸ್ಗಳನ್ನು ಕೊಟ್ಟಿರ್ತಾರೆ. ಅದು ಇವ್ರಿಗೆ ತಪ್ಪು ಅಂತ ಅನಿಸಿಲ್ಲ. ಆ್ಯಂಡ್ ಅದಕ್ಕೆ ಇವರು ಯಾವತ್ತೂ ಸಹ ರಿಗ್ರೆಟು ಸಹ ಮಾಡಿಲ್ಲ. ಜಸ್ಟ್ ಅಶ್ವಿನಿ ಗೌಡ ಅವ್ರು ಹೋಗೇ ಬಾರೆ ಅಂತ ಅಂದರು ಅಂದಿದ ತಕ್ಷಣ ಅಲ್ಲಿ ರಘು ಅವರು ಕೂಡ ಟ್ರಿಗರ್ ಆಗಿ ನೀನು ಹೋಗೆ ಅಂತ ಹೇಳಿ ರಘು ಅವರು ಕೂಡ ಅಂತಾರೆ. ಆ ಒಂದು ಅಧಿಕಾರನ ಸುದೀಪ್ ಅವರೇ ಕೊಟ್ಟಿರ್ತಾರೆ. ಯಾಕೆ ಅಂತಂದರೆ ಈ ಮನೆಯಲ್ಲಿ ಹೋಗೇ ಬಾರೆ ಅಂತ ಅನ್ನುವಂತಹ ಮಾತುಗಳು ತುಂಬಾ ಕಾಮನ್ ಆಗೋಗ್ಬಿಟ್ಟಿದೆ. ಬಟ್ ನೀವು ಹೋಗೇ ಬಾರೆ ಅಂತ ಎಲ್ಲ ಕೈ ತೋರಿಸಿ ನೀವು ಕೂಡ ಮಾತಾಡಿರ್ತೀರ, ವೀಕೆಂಡಲ್ಲಿ ಬಂದು ಅವ್ರು ನಂಗೆ ಹೋಗೆ ಅಂದರು ಅಂತ ಹೇಳ್ತೀರಾ. ಸೊ ಈ ಮನೆಯಲ್ಲಿ ಇವತ್ತಿಂದ ನಾನು ಅಧಿಕಾರ ಕೊಡ್ತಿದ್ದೀನಿ, ಯಾರು ಯಾರನ್ನ ಬೇಕಾದ್ರೂ ಹೆಂಗೆ ಬೇಕಾದ್ರೂ ಕರ್ಕೊಳ್ಳಿ ಅಂತ ಹೇಳಿ, ಲೈಕ್ ಅಪೋಸಿಟ್ ಪರ್ಸನ್ ನಿಮಗೆ ಮರ್ಯಾದೆ ಕೊಡ್ದಿರೋ ಹೋಗೇ ಬಾರೆ ಅಂತ ಮಾತಾಡ್ತಿದ್ದಾರೆ ಅಂತ ಅಂದಾಗ ನೀವು ಕೂಡ ಅದೇ ರೀತಿ ಮಾತಾಡಿ ಅಂತ ಹೇಳಿ ಸುದೀಪ್ ಅವರೇ ಇದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನು ಕೊಟ್ಟು ಅಧಿಕಾರ ಕೊಟ್ಬಿಟ್ಟಿದ್ರು ಕಂಟೆಸ್ಟೆಂಟ್ಗಳಿಗೆ. ಸೊ ಅದೇ ರೀತಿಯೇ ರಘು ಅವರು ಕೂಡ ಮಾತಾಡಿದ್ರು. ಅಶ್ವಿನಿ ಗೌಡ ಅವರು ಹೇ ಹೋಗಲು ಅಂತ ಅಂದಾಗ ಇಲ್ಲಿ ಇವರು ರಘು ಅವರು ಟ್ರಿಗರ್ ಆಗಿ ಏ ನೀನು ಹೋಗೆ ಅಂತ ಹೇಳಿ ಅಂದಿದ್ದು. ಸೊ ಈ ವಿಚಾರನೆಲ್ಲ ಇಟ್ಕೊಂಡು ಇವರು ನಾ ಪಂಚ್ ಮಾಡ್ತಾರೆ ಅಂತಂದರೆ ರಘು ಅವ್ರಿಗೆ, ಇಲ್ಲಿ ಧ್ರುವಂತ್ ಅವರು ಅಶ್ವಿನಿ ಗೌಡ ಅವ್ರಿಗೂ ತುಂಬಾ ಪಂಚ್ ಮಾಡಬೇಕಾಗಿತ್ತು. ಜಸ್ಟ್ because of Ashwini ಅವ್ರ ಜೊತೆ ಇವರ ಒಂದು ಸಂಬಂಧ ಇವಾಗ ಸದ್ಯಕ್ಕೆ ಚೆನ್ನಾಗಿದೆ ಅನ್ನುವಂಥ ಒಂದೇ ಒಂದು ಕಾರಣಕ್ಕೆ ಇವರು ರಘು ಅವ್ರನ್ನ ಆ ರೀತಿ ಎಲ್ಲ ಮಾತಾಡ್ತಾರೆ. ಆ್ಯಂಡ್ ರಜತ್ ಅವರ ವಿಚಾರವನ್ನು ಸಹ ತಗೋತಾರೆ. ಇದೇ ರಘು ಅವರು ಲೈಕ್ ನಾನು ಹುಡುಗಿರ ಬಗ್ಗೆ ಅಸಹ್ಯವಾಗಿ ಮಾತಾಡ್ತಿದ್ದೀನಿ ಅಂತ ಹೇಳಿ ನನ್ನನ್ನು ಪಂಚ್ ಮಾಡ್ತಾರೆ. ಬಟ್ ರಜತ್ ಅವರು ಅಶ್ವಿನಿ ಗೌಡ ಅವ್ರಿಗೆ ಹೋಗೇ ಬಾರೆ ಅಂತಂದಾಗ ಈ ರಘು ಅವ್ರು ಎಲ್ಲಿದ್ರು ಅನ್ನೋದು ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ರಜತ್ ಅವ್ರ ವಿಚಾರಕ್ಕೆ ರಘು ಅವ್ರು ಯಾಕೆ ಎಂಟ್ರಿ ಕೊಟ್ಟಿಲ್ಲ ಅಂತಂದರೆ, ಅಲ್ಲಿ ರಜತ್ ಅವ್ರು ಹೋಗೇ ಬಾರೆ ಅನ್ನೋದಕ್ಕೂ ಮುಂಚೆನೇ ಅಶ್ವಿನಿ ಗೌಡ ಅವ್ರು ರಜತ್ ಅವ್ರನ್ನ ತುಂಬಾ ಟ್ರಿಗರ್ ಮಾಡಿರ್ತಾರೆ. ತುಂಬಾ ಟ್ರಿಗರ್ ಮಾಡೋದಲ್ಲದೆ ಹೋಗೋ ಬಾರೋ ಅನ್ನುವಂಥ ಎಲ್ಲ ಪದಗಳನ್ನು ಸಹ ಅಶ್ವಿನಿ ಗೌಡ ಅವರು ಸಹ ಉಪಯೋಗಿಸಿರ್ತಾರೆ. ಸೊ ಅದಕ್ಕೋಸ್ಕರ ಅವ್ರು ಯಾರ ಪರವಾಗೂ ಸಹ ಸ್ಟ್ಯಾಂಡ್ ತೊಗೊಳೋದಕ್ಕೆ ಹೋಗೋದಿಲ್ಲ. ಇಬ್ಬರ ಕಡೆಯಿಂದನೂ ಮಿಸ್ಟೇಕ್ಸ್ ಇದೆ ಅಂತ ಹೇಳಿ ಯಾರ ಪರವಾಗೂ ಸಹ ಸ್ಟ್ಯಾಂಡನ್ನು ತಗೊಳ್ಳೋದಕ್ಕೆ ಹೋಗಿರೋದಿಲ್ಲ.
ಸೊ ಇಲ್ಲಿ ರಘು ಅವರು ಒಂದು ವ್ಯಕ್ತಿಗೆ ಲೈಕ್ ಒಂದು ಹೆಣ್ಣು ಮಗಳಿಗೆ ಅಸಹ್ಯ ಅಂತ ಹೇಳ್ತಾನೆ, ಗಲೀಜು ಅಂತ ಹೇಳ್ತಾನೆ ಅನ್ನುವಂಥ ಒಂದೇ ಕಾರಣಕ್ಕೆ ಧ್ರುವಂತ್ ಅವ್ರಿಗೆ ಅವರು ಪಂಚ್ ಮಾಡೋದು. ಅಷ್ಟಕ್ಕೆ ಟ್ರಿಗರ್ ಆಗಿ ಏನು ಫುಲ್ ಹೈಪರ್ ಟೆನ್ಷನಲ್ಲಿ ಫುಲ್ ಕೋಪ ಬಂದ್ಬಿಟ್ಟಿದೆ ಅನ್ನೋ ರೀತಿ ಹೋಗಿ ಪಂಚ್ ಮಾಡ್ತಾನೆ. ಬಟ್ ರಕ್ಷಿತಾ ಶೆಟ್ಟಿ ಒಳ್ಳೆ ರೀಸನ್ಸನ್ನು ಕೊಟ್ಕೊಂಡು ಅವ್ರಿಗೆ ಮತ್ತೆ ಪಂಚ್ ಮಾಡಿದ್ಲು ಅಂತ ಹೇಳ್ಬೋದು. ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ರಕ್ಷಿತಾ ಶೆಟ್ಟಿ ಆ ಒಂದು ಆವೇಶದಲ್ಲಿ ಬಂದು ಪಂಚ್ ಮಾಡಿದ್ದು. ನಿಜವಾಗ್ಲೂ ರಕ್ಷಿತಾ ಶೆಟ್ಟಿಗೆ ಹೊರಗಡೆ ಈ ವ್ಯಕ್ತಿ ಎಲ್ಲಾದರೂ ಸಿಗ್ತಾನೆ ಅಂತಂದರೆ ಲೈಕ್ ಮುಖಮುಖಿ ನೋಡ್ದಿರ ಚಚ್ಚಾಕ್ಬಿಡ್ತಾಳೋ ಅನ್ನೋ ರೀತಿ ರಕ್ಷಿತಾ ಶೆಟ್ಟಿ ಚಚ್ಚಿದ್ಲು ಅಂತ ಹೇಳ್ಬೋದು. ನಂಗಂತೂ ತುಂಬಾ ಖುಷಿ ಆಯಿತು ಇಂಥ ರೀಸನ್ಸ್ಗಳನ್ನ ಕೊಟ್ಕೊಂಡು ರಕ್ಷಿತಾ ಶೆಟ್ಟಿ ಪರ್ಫೆಕ್ಟ್ ರೀಸನ್ಸನ್ನು ಕೊಟ್ಕೊಂಡು ಧ್ರುವಂತ್ ಅವ್ರ ಮಾ ಧ್ರುವಂತ್ ಅವ್ರಿಗೆ ಒಂದು ಪಂಚ್ ಮಾಡ್ತಾಳಲ್ಲ, ನನಗಂತೂ ತುಂಬ ಇಷ್ಟ ಆಯಿತು. ಆ್ಯಂಡ್ ಯಾರಿಗೆಲ್ಲ ಈ ಒಂದು ಎಪಿಸೋಡ್ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ರಕ್ಷಿತಾ ಅವ್ರು ಮಾಡಿದ್ದು ಸರಿನಾ ತಪ್ಪಾ, ಧ್ರುವಂತ್ ಅವ್ರನ್ನ ಸೆಲೆಕ್ಟ್ ಮಾಡಿಕೊಂಡು ಧ್ರುವಂತ್ ಅವ್ರಿಗೆ ಪಂಚ್ ಮಾಡಿದ್ರಲ್ಲ ಅದು ಸರಿನಾ ತಪ್ಪಾ, ಅಥವಾ ಅವ್ರು ಕೊಟ್ಟಂತಹ ರೀಸನ್ಸಲ್ಲಿ ಏನಾದರೂ ಮಿಸ್ಟೇಕ್ಸ್ ಇತ್ತು ಅಂತಂದರೆ ಅದನ್ನು ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನ್ನ ಪ್ರಕಾರ ಪರ್ಫೆಕ್ಟ್ ರೀಸನ್ಸನ್ನೇ ಕೊಟ್ಕೊಂಡು ಪರ್ಫೆಕ್ಟ್ ವ್ಯಕ್ತಿಗೆ ಪಂಚ್ ಮಾಡಿದ್ಲು ಅಂತ ಹೇಳ್ಬೋದು. ಬಟ್ ಅವ್ಳು ಪಂಚ್ ಮಾಡಿದಾಗಲೂ ಸಹ ಈ ವ್ಯಕ್ತಿ ನಗ್ತಿದ್ನಲ್ಲ, ಒಂಥರ ಸರ್ಕಾಸ್ಟಿಕ್ಕಾಗಿ ನಗ್ತಿದ್ನಲ್ಲ, ಅದನ್ನು ನೋಡೋಕ್ಕೆ ನನಗೊಂಥರ ಉರಿತಾ ಇತ್ತು. ಲೈಕ್ ನನಗಂತೂ ಸಿಕ್ಕಾಪಟ್ಟೆ ಕೋಪ ಬರ್ತಿತ್ತು, ಇವನೇನು ಒಂಥರ ಲೂಸಾ, ಯಾಕೆ ಈ ರೀತಿ ಆಡ್ತಾನೆ ಅನ್ನೋದೇ ಗೊತ್ತಾಗೋದಿಲ್ಲ, ಆ ರೀತಿ ಬಿಹೇವ್ ಮಾಡ್ತಾನೆ ಧ್ರುವಂತು. ಲೈಕ್ ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡೋದಿಲ್ಲ. ಇವ್ರಿಗೆ ಬೇರೆಯವ್ರು ಯಾರಾದರೂ ಇವ್ರ ಬಗ್ಗೆ ಮಾತಾಡ್ತಿದ್ದಾರೆ ಅಂತಂದರೆ ಲೈಕ್ ಒಂದು ಅಸಂಪ್ಷನಲ್ಲಿ ಬದುಕ್ತಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಅಶ್ವಿನಿ ಅವರಾಗಿರ್ಬೋದು, ಧ್ರುವಂತ್ ಅವರಾಗಿರ್ಬೋದು, ಇವ್ರ ಬಗ್ಗೆ ಯಾರಾದರೂ ಮಾತಾಡ್ತಿದ್ದಾರೆ ಅಂತಂದರೆ ನಮ್ಮಿಂದ ಕಂಟೆಂಟ್ ತೊಗೊಳೋದಕ್ಕೆ ಅವ್ರು ಮಾತಾಡ್ತಿದ್ದಾರೆ ಅನ್ನೋ ರೀತಿ ತೋರಿಸ್ತಾರೆ. ಬಟ್ ಅದೇ ಧ್ರುವಂತವ್ರು ಮತ್ತು ರ ಅಶ್ವಿನಿ ಗೌಡ ಅವ್ರು ಕುತ್ಕೊಂಡು ದಿನ ಪೂರ್ತಿ ಬೇರೆಯವ್ರ ಬಗ್ಗೆನೇ ಮಾತಾಡ್ತಿರ್ತಾರೆ. ಅವ್ರು ಹಾಗೆ, ಇವ್ರು ಹೀಗೆ, ಅವ್ರು ಲೈಕ್ ಅವ್ರ ಕಂಪ್ಲೀಟ್ ಪರ್ಸ್ನಲ್ ಕ್ಯಾರೆಕ್ಟರ್ ಬಗ್ಗೆನೇ ಇವ್ರು ಮಾತಾಡ್ತಿರ್ತಾರೆ. ಬೇರೆ ಕಂಟೆಸ್ಟೆಂಟ್ ಆದ್ರೂ ಸಹ ಲೈಕ್ ಇವರಿಬ್ಬರು ಅಶ್ವಿನಿ ಗೌಡ ಅವರಾಗಿರ್ಬೋದು, ಧ್ರುವಂತ್ ಅವರಾಗಿರ್ಬೋದು, ಅವ್ರು ಆಟ ಆಡುವಂತಹ ರೀತಿ ಬಗ್ಗೆ ಮಾತಾಡ್ತಿರ್ತಾರೆ. ಇಲ್ಲ ಅವ್ರು ಟಾಸ್ಕ್ ಆಡ್ಬೇಕಾದ್ರೆ ಏನೇನು ಮಿಸ್ಟೇಕ್ಸ್ ಮಾಡಿದ್ರು, ಅಥವಾ ಅವ್ರು ಹೇಳಬೇಕಾದ್ರೆ ಮಾತಾಡ್ಬೇಕಾದ್ರೆ ಯಾವುದಾದ್ರೂ ಒಂದು ವಿಚಾರಕ್ಕೆ ಚರ್ಚೆ ಆಗಿದ್ದರೆ ಆ ವಿಚಾರದಲ್ಲಿ ಅವ್ರು ಏನೇನು ಮಾತಾಡಿದ್ರು, ಹೇಗೆ ಹೇಗೆ ಮಾತಾಡಿದ್ರು ಅನ್ನೋದ್ರ ಬಗ್ಗೆ ಮಾತಾಡ್ತಿರ್ತಾರೆ. ಬಟ್ ಇಲ್ಲಿ ಇವರಿಬ್ಬರು ಅವರ ಒಂದು ಪರ್ಸ್ನಲ್ ಕ್ಯಾರೆಕ್ಟರ್ಸ್, ಅವ್ರ ವ್ಯಕ್ತಿತ್ವದ ಬಗ್ಗೆನೇ ಮಾತಾಡ್ಕೊಂಡು ಕೂತಿರ್ತಾರೆ. ಸೊ ಅದು ಇವ್ರಿಗೆ ಮಿಸ್ಟೇಕ್ ಅಂತ ಅನ್ಸೋದಿಲ್ಲ. ಬಟ್ ಬೇರೆಯವರು ಇವ್ರ ಬಗ್ಗೆ ಏನಾದರೂ ಮಾತಾಡ್ತಿದ್ದಾರೆ ಅಂತಂದಾಗ ಅದು ಇವರು ಅವರು ಕಂಟೆಂಟ್ ತೊಗೊಳಕ್ಕೋಸ್ಕರನೇ ಮಾತಾಡ್ತಿದ್ದಾರೆ ಅನ್ನುವಂಥ ಒಂದು ಅಸಂಪ್ಷನಲ್ಲಿ ಬದುಕ್ತಿದ್ದಾರೆ. ಬಟ್ ಇವರು ಬೇರೆಯವ್ರನ್ನ ಯೂಸ್ ಮಾಡ್ಕೊಂಡು ಇವ್ರ ಫುಟೇಜು ಇವ್ರ ಕಂಟೆಂಟ್ ತೊಗೋತಿದ್ದಾರೆ ಹೊರತು ಬೇರೆಯವ್ರು ಯಾರೂ ಸಹ ಇವ್ರನ್ನ ಯೂಸ್ ಮಾಡ್ಕೊಂಡು ಕಂಟೆಂಟ್ ತೊಗೊಳೋದಕ್ಕೆ ಹೋಗ್ತಿಲ್ಲ ಅಂತ ಹೋಗ್ತಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಆ್ಯಂಡ್ ಎಸ್, ನಿನ್ನೆ ರಕ್ಷಿತಾ ಶೆಟ್ಟಿ ಧ್ರುವಂತ್ ಅವ್ರಿಗೆ ಪಂಚ್ ಮಾಡಿದ್ದು ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much. Love you all. Take care. Bye bye.